Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ತ್ರಿಬಲ್ ತ್ರೀ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದೀವಿ. ಈ ಒಂದು ತ್ರಿಬಲ್ ತ್ರೀ ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಜಾಬ್ ಕನ್ job, relationship, marriage, third party situation, ex person ಬಗ್ಗೆ, ಅಥವಾ ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಗೈಡೆನ್ಸ್ ಬೇಕು, ಕ್ಲಾರಿಟಿ ಬೇಕು ಅಂತ ಅಂದ್ರೆ ಈ ಒಂದು ತ್ರಿಬಲ್ ತ್ರೀ ರುಪೀಸ್ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ನೀವೇನೇ ನನ್ನ ಹತ್ರ ರೀಡಿಂಗ್ಸ್ ತಗೊಂಡ್ರು ಕೂಡ ಥ್ರೂ ಫೋನ್ ಕಾಲಲ್ಲೇ ನಿಮ್ಗೆ ರೀಡಿಂಗ್ ಸಿಗತ್ತೆ ಅಂತ ಹೇಳುತ್ತಾ, ಈ ಒಂದು ಆಫರ್ ಇವತ್ತೊಂದು ದಿನ ಮಾತ್ರ ಇರುತ್ತೆ. ಸೊ ಯಾರೆಲ್ಲ ತುಂಬಾ ಕ್ವಶನ್ಸ್ ಇದೆ, ತುಂಬಾ ಹೊತ್ತು ಮಾತಾಡ್ಬೇಕು, ಒಂದು ಅಫೋರ್ಡಬಲ್ ಪ್ರೈಸ್ಗೆ ರೀಡಿಂಗ್ ಬೇಕು ಅಂತ ಅಂದ್ರೆ ಇವತ್ತೊಂದು ದಿನ ನೀವು ಈ ಒಂದು ಪ್ಯಾಕೇಜ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಓನ್ಲಿ ಟುಡೇ ಈ ಒಂದು ಆಫರ್ ಇರುತ್ತೆ. ಇವತ್ತು ಲಾಸ್ಟ್ ಡೇ ಅಂತಾನೆ ಹೇಳ್ಬೋದು. ಸೊ ಯಾರೆಲ್ಲ ಬುಕ್ ಮಾಡ್ಕೊಂಡಿಲ್ಲ, ಸೊ ಡೆಫಿನೆಟ್ಲಿ ನೀವು ಬುಕ್ ಮಾಡ್ಕೊಂಡು ರೀಡಿಂಗ್ಸ್ನ ಪಡ್ಕೋಬಹುದು. ಸೊ ಇವತ್ತೊಂದಿನ ಎಷ್ಟು ಕ್ವಶನ್ಸ್ ಎಷ್ಟೊತ್ತಾದ್ರೂ ಮಾತಾಡ್ಬೋದು ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ನಿಮ್ ಜೊತೆಗೆ ಮಾತಾಡ್ತಿದ್ದಾರೆ, ಕನೆಕ್ಷನ್ ಅಲ್ಲಿ ಇದ್ದಾರೆ ಅಂತ ಅಂದ್ರೆ this video is for you. So concept ಏನಪ್ಪಾ ಅಂತ ಅಂದ್ರೆ, ನಿಮ್ಮ ಪಾರ್ಟ್ನರ್, ನೀವ್ ಯಾರ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಆ ಒಂದು ವ್ಯಕ್ತಿ ನಿಮ್ಮನ್ನ ಎಷ್ಟು ಇಷ್ಟಪಡ್ತಾರೆ, ಎಷ್ಟು ಪ್ರೀತಿ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ. ಸೊ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಿದ್ದಾರೆ, ಎಷ್ಟು ಇಷ್ಟಪಡ್ತಿದ್ದಾರೆ ಅಂಡ್ ಅವರು ನಿಮ್ಮ ಬಗ್ಗೆ ಏನ್ ಫೀಲ್ ಮಾಡ್ತಿದ್ದಾರೆ ಅನ್ನೋದನ್ನೆಲ್ಲಾನು ಇವಾಗ ತಿಳ್ಕೊಂಡ. Let's begin. And bottom of the card King of Cups ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಕಿಂಗ್ ಆಫ್ ಕಪ್ಸ್ ಇದೆ bottom of the card, and Five of Pentacles ಇದೆ, and we have Seven of Swords and Six of Wands and Judgment. So ಇಷ್ಟು ಕಾರ್ಡ್ಸ್ ಬಂದಿದೆ ನಿಮಗೋಸ್ಕರ.
ಓಕೆ ಗೈಸ್, ಸೊ ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ಸೊ ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ, ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ನಿಜವಾಗ್ಲೂ ಇಷ್ಟಪಡ್ತಿದಾರ, ಪ್ರೀತಿ ಮಾಡ್ತಿದಾರ, ಲವ್ ಮಾಡ್ತಿದಾರ, ಅವ್ರಿಗೆ ನಿಮ್ಮ ಮೇಲೆ ಯಾವ ರೀತಿಯ ಭಾವನೆಗಳಿದೆ ಅಂತ ಅಂದ್ರೆ ಡೆಫಿನೆಟ್ಲಿ ಸಿಕ್ಸ್ ಆಫ್ ವಾಂಡ್ಸ್ ಇದೆ. So definitely this person is deeply attached ಅಂತ ಹೇಳ್ಬೋದು. ಸೊ ತುಂಬಾನೇ ಡೀಪ್ ಆಗಿ ನಿಮ್ಮನ್ನ ಇಷ್ಟಪಡ್ತಿದ್ದಾರೆ, ಪ್ರೀತಿಸ್ತಾ ಇದ್ದಾರೆ. ಈ ಒಂದು ಪ್ರೀತಿನಲ್ಲಿ ಡೆಫಿನೆಟ್ ಆಗಿ ಆನೆಸ್ಟಿ ಕಾಣಿಸ್ತಾ ಇದೆ, ಜೆನ್ಯೂನ್ ಆಗಿದ್ದಾರೆ ನಿಮ್ಮ ಪಾರ್ಟ್ನರ್. ನಿಮ್ಗೆ ಯಾವುದೇ ರೀತಿ ಮೋಸ ಅಥವಾ ನಂಬಿಕೆ ದ್ರೋಹ ಯಾವುದೇ ರೀತಿ ಮಾಡ್ತಾ ಇಲ್ಲ. ಮೇ ಬಿ ನಿಮ್ ನಿಮ್ಗೆ ತುಂಬಾನೇ ಭಯ ಆಗ್ತಾ ಇರ್ಬೋದು, ಯಾಕಂತ ಅಂದ್ರೆ ಎಲ್ಲೋ ಒಂದು ಕಡೆ ನೀವ್ ಯಾರು ಈ ಒಂದು ವಿಡಿಯೋನ ನೋಡ್ತಾ ಇದ್ರ ನಿಮ್ಗೆ ಸೊ ಆಕ್ಚುಲಿ ತುಂಬಾನೇ ಹಾರ್ಟ್ ಬ್ರೇಕ್ಸ್, ತುಂಬಾನೇ ಡಿಸಪಾಯಿಂಟ್ಮೆಂಟ್ ಆಗಿದೆ ಈ ಒಂದು ಹಿಂದೆ ಎಲ್ಲ ಕೂಡ. ಸೊ ಇವಾಗ ನೀವು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ರ ಒಂದು ನಿಜವಾದ ಪ್ರೀತಿನ ಅಂತ ಹೇಳ್ಬೋದು. ಸೊ ಟ್ರೂ ಲವ್ ನ ನಿಮ್ಗೆ ಒಂದು ವ್ಯಕ್ತಿ ಕೊಡ್ತಿದ್ದಾರೆ ಅಂದ್ರೆ this is what ನಿಮ್ಮ ಪಾರ್ಟ್ನರ್ ನಿಮ್ಗೆ ಕೊಡ್ತಿರೋದು. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ಡೆಫಿನೆಟ್ಲಿ ಒಂದು ಸೀರಿಯಸ್ ಕಮಿಟ್ಮೆಂಟ್ ಇದ್ದಾರೆ. ಯಾವುದೇ ರೀತಿ ಈ ಒಂದು ವ್ಯಕ್ತಿ ನಿಮ್ ಹಿಂದೆ ಟೈಮ್ ಪಾಸ್ ಮಾಡ್ತಾ ಇಲ್ಲ ಅಥವಾ ಜಸ್ಟ್ ಏನೋ ನಿಮ್ ಜೊತೆಗೆ ಇರ್ಬೇಕಲ್ಲ ಅನ್ನೋ ರೀತಿನಲ್ಲಿ ಏನೂ ಇಲ್ಲ. So this person is genuine in love with you ಅಂತ ಹೇಳ್ಬೋದು. ಸೊ ಕಿಂಗ್ ಆಫ್ ಕಪ್ಸ್ ಇದೆ. ಸೊ ಕೆಲವೊಂದು ಸಮಯ ಈ ಒಂದು ವ್ಯಕ್ತಿ ನಿಮ್ಮ ಮೇಲೆ ಕೋಪ ಮಾಡ್ಕೊಳ್ಳೋದು, ಬೇಜಾರ್ ಮಾಡ್ಕೊಳ್ಳೋದು, ನಿಮ್ಗೆ ಹರ್ಟ್ ಮಾಡೋದು ಕೆಲವೊಂದ್ ಸತಿ ಅವರು ಮಾಡ್ತಾರೆ. ಯಾಕೆಂತ ಅಂತ ಅಂದ್ರೆ ಈ ಒಂದು ವ್ಯಕ್ತಿ ಏನೇ ಹೇಳಿದ್ರು ಕೂಡ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಹೇಳ್ತಾರೆ. ಅದು ಬೇಜಾರಾದ್ರೂ ಸರಿ ಅಥವಾ ಏನೇ ಆದ್ರೂ ಸರಿ, ಈ ಒಂದು ವ್ಯಕ್ತಿ ತುಂಬಾನೇ ರೂಡ್ ಆಗಿ ಇದ್ರು ಸರಿ, ನಿಮ್ಗೆ ಅದು ಅನ್ಸ್ಬೋದು ರೂಡ್ ಆಗಿ ಯಾಕೆ ನನ್ನ ವ್ಯಕ್ತಿ ನನ್ನ ಜೊತೆಗಿದ್ದಾರೆ, ನಿಷ್ಠುರವಾಗಿ ಯಾಕೆ ನಡ್ಕೋತಾರೆ ಅಂತ. ಬಟ್ ಈ ಒಂದು ವ್ಯಕ್ತಿ ಏನೇ ಹೇಳೋದಿತ್ತು ಅಂದ್ರು ಸ್ಟ್ರೈಟ್ ಆಗಿ ಹೇಳ್ತಾರೆ, ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡ್ತಾರೆ. ಯಾವ್ದೇ ರೀತಿ ಮುಚ್ಚು ಮರೆ ಇಲ್ಲ, ಸೀಕ್ರೆಟ್ಸ್ ಅಥವಾ ಯಾವ್ದು ಕೂಡ ಈ ಒಂದು ವ್ಯಕ್ತಿ ಇಟ್ಕೊಳೋದಿಲ್ಲ. ಸೊ ಏನೇ ಹೇಳಿದ್ರು ಟ್ರಾನ್ಸ್ಪರೆಂಟ್ ಆಗಿರ್ಬೇಕು ನನ್ನ ವ್ಯಕ್ತಿ ಜೊತೆಗೆ ಅಂತ ಹೇಳಿ ಏನೇ ಹೇಳಿದ್ರು ಕೂಡ ನಿಮ್ಮ ವ್ಯಕ್ತಿ ನಿಮಗೆ ಸ್ಟ್ರೈಟ್ ಆಗಿ ಹೇಳ್ತಾರೆ ಅಂತ ಹೇಳ್ಬೋದು. So this person feel very much in depth. So ಅವ್ರಿಗೆ ಅನಿಸ್ತಾ ಇದೆ ನನ್ನ ವ್ಯಕ್ತಿ ಜೊತೆಗೆ ನಾನು ಎಷ್ಟು ಫ್ರೀ ಆಗಿದ್ದೀನಿ, ಎಷ್ಟು ಖುಷಿ ಆಗಿದ್ದೀನಿ, ಎಷ್ಟು ಡೀಪ್ ಆಗಿ ನಾನು ಅವ್ರನ್ನ ಹಚ್ಕೊಂಡಿದ್ದೀನಿ. ತುಂಬಾನೇ ಎಮೋಷನಲಿ, ಫಿಸಿಕಲಿ, ಮೆಂಟಲಿ ಒಂದು ವ್ಯಕ್ತಿ ನಿಮ್ಮನ್ನ ಪ್ರೀತಿಯಲ್ಲಿದ್ದಾರೆ, ಅಟ್ಯಾಚ್ಮೆಂಟ್ ಅಲ್ಲಿ ಇದ್ದಾರೆ. ಸೊ ಯಾವುದೇ ರೀತಿ ಒಂದು ವ್ಯಕ್ತಿ ನಿಮ್ಮಿಂದ ಏನು ಮುಚ್ಚಿಡ್ತಾ ಇಲ್ಲ, ಸೀಕ್ರೆಟ್ಸ್ ಮೇಂಟೈನ್ ಮಾಡ್ತಾ ಇಲ್ಲ, ಹೈಡ್ ಅಂಡ್ ಸೀಕ್ ಮಾಡ್ತಾ ಇಲ್ಲ, ಎಲ್ಲಾನು ಕೂಡ ಟ್ರಾನ್ಸ್ಪರೆಂಟ್ ಆಗಿ ಓಪನ್ ಆಗಿದ್ದಾರೆ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಅಂತ ಹೇಳ್ಬೋದು. ಸೊ ನಿಮ್ಗೆ ಅವರೊಂದು ದೇಹನ ಇಟ್ಕೊಂಡಿದ್ದಾರೆ. ಏನು ಅಂತ ಅಂದ್ರೆ ಸೆವೆನ್ ಆಫ್ ಸೋರ್ಸ್ ಇದೆ. ಮೇ ಬಿ ಅವರಿಂದ ನಿಮ್ಗೆ ತುಂಬಾನೇ ಹರ್ಟ್ ಆಗ್ತಾ ಇದೆ, ಕಂಟಿನ್ಯೂಸ್ ಆಗಿ ಆ ಒಂದು ವ್ಯಕ್ತಿ ಆ ಒಂದು ವ್ಯಕ್ತಿಯಿಂದ ನಿಮ್ಗೆ ಪೇನ್ ಆಗ್ತಾ ಇದೆ ಅಂತ ನಿಮ್ಗೆ ಅನ್ಸ್ತಿರ್ಬೋದು, ಅಥವಾ ಅವ್ರಿಗೆ ಫೀಲ್ ಆಗ್ತಾ ಇದೆ ನನ್ನ ವ್ಯಕ್ತಿನ ನಾನು ತುಂಬಾ ಏನೋ ಅವ್ರನ್ನ ಸ್ವಲ್ಪ ಕೆಟ್ಟದಾಗ ನಡ್ಸ್ಕೋತಾ ಇದ್ದೀನಿ ಅಂತ ನನ್ಗೇನೋ ಅನಿಸ್ತಾ ಇದೆ. ಅಥವಾ ಈ ಒಂದು ವ್ಯಕ್ತಿ ಯಾಕತ್ರ ಅನಿಸ್ತಾ ಇದೆ ಅವ್ರಿಗೆ ಅಂತ ಅಂದ್ರೆ ಎಲ್ಲೋ ಒಂದ್ ಕಡೆ ಒಂದ್ ವ್ಯಕ್ತಿ ತುಂಬಾನೇ ಸ್ಟ್ರೈಟ್ ಆಗಿ ಮಾತಾಡೋದಾಗಿರ್ಬೋದು ಅಥವಾ ಸ್ವಲ್ಪ ನಿಷ್ಠೂರವಾಗಿ ಮಾತಾಡೋದಾಗಿರ್ಬೋದು, ಏನೋ ಒಂದು ಸೀರಿಯಸ್ ಆಗಿ ಹೇಳ್ಬೇಕು ಅಂದ್ರೆ ಅದನ್ನೆಲ್ಲಾನು ಕೂಡ ಈ ಒಂದ್ ವ್ಯಕ್ತಿ ಹೇಳುವಾಗ ನಿಮಗ್ ಅದೊಂದ್ ಸ್ವಲ್ಪ ತಗೊಳ್ಳೋದಿಕ್ಕೆ, ರಿಸೀವ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗ್ತಿರ್ಬೋದು. ಸೊ ನಿಮ್ಗೆ ಅನ್ಸ್ತಿರ್ಬೋದು ಯಾಕೆ ಈ ಒಂದ್ ವ್ಯಕ್ತಿ ಪ್ರತಿಯೊಂದಕ್ಕೂ ರಿಯಾಕ್ಟ್ ಮಾಡ್ತಾರೆ, ಬೇಜಾರ್ ಮಾಡ್ಕೋತಿದ್ದಾರೆ ನನ್ ಮೇಲೆ, ಯಾಕೆ ಒಂದ್ ವ್ಯಕ್ತಿ ಒಂದು ಹಿಡಿದಿಟ್ಬಿಟ್ಟಿದಾರಲ್ಲ ನನ್ನ ಮೇಲೆ ಅಂತ ನಿಮ್ಗೆ ಅನ್ಸ್ಬೋದು. ಬಟ್ ಈ ಒಂದು ವ್ಯಕ್ತಿಗೆ ಆ ಒಂದು ಯಾಕೆ ಆ ರೀತಿನಲ್ಲಿ ಇದ್ದಾರೆ ಅಂತ ಅಂದ್ರೆ, ಒಂದು ನಿಮ್ಮ ಜೊತೆಗಿರುವಂತ ಅತಿಯಾದ ಪ್ರೀತಿ ಆತರ ಅವ್ರಿಗೆ ಮಾಡಿಸ್ತಾ ಇದೆ. ಅಂಡ್ ಅವ್ರಿಗೆ ನಿಮ್ಮ ಮೇಲೆ ತುಂಬಾ ಓವರ್ ಪೊಸೆಸಿವ್ನೆಸ್ ಇದೆ. ಯಾಕೆಂತ ಅಂದ್ರೆ ನೀವು ಯಾರ ಜೊತೆನೂ ಇರಬಾರ್ದು, ಯಾರ ಜೊತೆನೂ ಮಾತಾಡಬಾರ್ದು ಅನ್ನೋ ಒಂದು ಪೊಸೆಸಿವ್ನೆಸ್ ತುಂಬಾನೇ ಇದೆ. ಯಾಕೆಂತ ಅಂದ್ರೆ you belongs to them ಅನ್ನೋ ರೀತಿನಲ್ಲಿ ಒಂದು ವ್ಯಕ್ತಿ ಆಲ್ರೆಡಿ ನಿಮ್ಮನ್ನ ಅಕ್ಸೆಪ್ಟ್ ಮಾಡಿ ಆಗಿದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ over possessive, over love, over take care taking ಮಾಡಿ ಮಾಡಿ ಒಂದು ವ್ಯಕ್ತಿಗೆ ಹೆಂಗ್ ಅನ್ಸ್ಬಿಟ್ಟಿದೆ ಅಂದ್ರೆ, ಇವರು ನನ್ನವರು, ಇವರು ನನಗ್ ಮಾತ್ರ ಸೇರಿದವರು, ಈ ಒಂದು ವ್ಯಕ್ತಿ ಅಟೆನ್ಷನ್, ಪ್ರೀತಿ, ಲವ್, ಕೇರ್ ಎಲ್ಲನೂ ನನಗ್ ಸಿಗಬೇಕಾಗಿರೋದು. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಮಾತ್ರ ಹತ್ರ ನಡ್ಕೋತಿದ್ದಾರೆ ಬಿಟ್ರೆ ಯಾವ್ದೇ ರೀತಿ ನಿಮ್ಗೆ ಇಂಟೆನ್ಷನಲ್ ಆಗಿ ಹರ್ಟ್ ಮಾಡ್ಬೇಕು, ಬೇಜಾರ್ ಮಾಡ್ಬೇಕು ಅನ್ನೋದೆಲ್ಲ ಅವ್ರ ಉದ್ದೇಶ ಇಲ್ವೇ ಇಲ್ಲ. So definitely this person feel very much happy ಅಂತ ಹೇಳ್ಬೋದು. ಯಾಕಂತ ಅಂದ್ರೆ ಜಡ್ಜ್ಮೆಂಟ್ ಇದೆ. ಅವರೊಂದು ಡ್ರೀಮ್ ಮಾಡ್ತಾ ಇದ್ರು, ನನ್ನ ಜೀವನದಲ್ಲಿ ಬರುವಂತಹ ಅಪ್ಕಮಿಂಗ್ ಪಾರ್ಟ್ನರ್ ಅಥವಾ ನನ್ನ ಲೈಫ್ ಪಾರ್ಟ್ನರ್, ನನ್ನ ಜೊತೆಗಿರುವಂತಹ ಒಂದು ಸಂಗಾತಿ ಈ ರೀತಿನಲ್ಲಿ ಇರ್ಬೇಕು ಅಂತ ಅವರು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರು. ಬಟ್ ದೇವ್ರು ಅವ್ರಿಗೆ ಅವರ ಒಂದು ಮ್ಯಾನಿಫೆಸ್ಟೇಷನ್ ಗಿಂತನೂ ಅವರ ಒಂದು ಕನ್ಸನ್ ಗಿಂತನೂ ರಿಯಾಲಿಟಿನಲ್ಲಿ ನಿಮ್ಮಂತ ಒಂದು ಪಾರ್ಟ್ನರ್ನ ಅವರ ಜೀವನದಲ್ಲಿ ಕಳ್ಸಿರೋದಕ್ಕೆ ತುಂಬಾನೇ ಖುಷಿ ಪಡ್ತಿದ್ದಾರೆ. ಅಂದ್ರೆ ಅವ್ರಿಗೊಂದು ಇಷ್ಟ ಇತ್ತು, ನನ್ನ ಜೀವನದಲ್ಲಿ ಈ ರೀತಿ ಇರ್ಬೇಕು, ಈ ಒಂದು ಪಾರ್ಟ್ನರ್ ಸಿಗ್ಬೇಕು, ಈ ರೀತಿ ಅವ್ರು ನನ್ನ ನೋಡ್ಕೊಬೇಕು, ಪ್ರೀತಿ ಮಾಡ್ಬೇಕು ಅಂತ ಏನೆಲ್ಲ ಅವ್ರದ್ದು ಡ್ರೀಮ್ ಇತ್ತು, ಅದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ದೇವರು ನಿಮ್ಮಂತ ಪಾರ್ಟ್ನರ್ನ ಕೊಟ್ಟಿರೋದಕ್ಕೆ ತುಂಬಾನೇ ಖುಷಿ ಪಡ್ತಿದ್ದಾರೆ. So for the first time ಅವರ ಜೀವನದಲ್ಲಿ ಆ ಏನೋ ಒಂದು ಬೇಡ್ಕೊಂಡಿರೋದು ಅವರ ಜೀವನದಲ್ಲಿ ಸಿಕ್ಕಿದೆ, ಆಗಿದೆ, ಆಗ್ತಾ ಇದೆ. ಸೊ ಇದು ನಾನು ಹೇಳ್ಬಹುದು. So definitely this person is very much very much happy ಅಂತ ಹೇಳ್ಬೋದು. ಸೊ ಅವ್ರಿಗೆ ಅನ್ಸ್ತಾ ಇದೆ ನಾನು ಎಷ್ಟು ಖುಷಿ ಆಗಿದ್ದೀನಿ, ಎಷ್ಟು ಫ್ರೀ ಆಗಿದ್ದೀನಿ ಅಂತ. ಸೊ ಯಾಕೆಂತ ಅಂದ್ರೆ ಮೇ ಬಿ ಇವರ ಜೀವನದಲ್ಲೂ ಕೂಡ ತುಂಬಾನೇ ಹಲವಾರು ಹಾರ್ಟ್ ಬ್ರೇಕ್ಸ್ ಆಗಿರ್ಬೋದು, ಲವ್ ಬ್ರೇಕಪ್ಸ್ ಆಗಿರ್ಬೋದು, ಡಿಸಪಾಯಿಂಟ್ಮೆಂಟ್ ಆಗಿರ್ಬೋದು, ಇವರ ಜೀವನದಲ್ಲಿ ಇವ್ರಿಗೂ ಕೂಡ ನಡೆದಿದೆ, ಆಗಿದೆ. ಬಟ್ ಈ ಒಂದು ವ್ಯಕ್ತಿ ಹಿಂದೆ ತುಂಬಾನೇ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದೆ. ಪ್ರೀತಿ ಅಂತ ಬಂದಾಗ, ಲವ್ ಅಂತ ಬಂದಾಗ ಅವ್ರಿಗೂ ಕೂಡ ಚೀಟಿಂಗ್ ಆಗಿದೆ, ಮೋಸ ಆಗಿದೆ. ಬಟ್ ಈ ಒಂದು ವ್ಯಕ್ತಿಗೆ ನಿಮ್ಮ ಪ್ರೀತಿನ ಆ ಒಂದು ಪಾಸ್ಟ್ ಎಕ್ಸ್ಪೀರಿಯನ್ಸ್ ಎಲ್ಲ ಕಂಪೇರ್ ಮಾಡಿ ನೋಡಿದಾಗ ನೀವು ಅವ್ರಿಗೆ ಎಷ್ಟು ಟೈಮ್ ಕೊಡ್ತಾ ಇದ್ದೀರಾ, ಎಷ್ಟು ಅಟೆನ್ಷನ್ ಕೊಡ್ತೀರಾ, ಎಷ್ಟು ಕೇರ್ ಮಾಡ್ತಾ ಇದ್ದೀರಾ, ಎಷ್ಟು ಅವ್ರಿಗೆ ಸಪೋರ್ಟಿವ್ ಆಗಿದ್ದೀರಾ, ಹೆಲ್ಪ್ ಮಾಡ್ತಾ ಇದ್ದೀರಾ, ಪ್ರತಿಯೊಂದನ್ನು ನೋಡಿದಾಗ ಈ ಒಂದು ವ್ಯಕ್ತಿಗೆ ಅನ್ಸುತ್ತೆ this person is made for me, ಇವರು ನನಗ್ ಮಾತ್ರ ಸಿಕ್ಕಿದ್ದಾರೆ, ಇಂಥ ಒಂದು ಒಳ್ಳೆ ಪಾರ್ಟ್ನರ್ನ ಉಳಿಸ್ಕೋಬೇಕು, I should not give up on this connection. And ತುಂಬಾ ಸತಿ ಅವ್ರಿಗೆ ಅನ್ಸುತ್ತೆ ಸ್ಟಾರ್ಟಿಂಗ್ ಅಲ್ಲೆಲ್ಲ ಈ ಕನೆಕ್ಷನ್ ಕೂಡ ಎಲ್ಲೋ ಒಂದ್ ಕಡೆ ವರ್ಕ್ ಆಗೋದಿಲ್ಲ, ಸೊ ನಾನು ತುಂಬಾನೇ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀನಿ ಏನೋ ಅಂತ ಅನ್ಸ್ತಾ ಇದೆ ಕನೆಕ್ಷನ್ ಅಲ್ಲಿ ಅಂತ ಅವ್ರಿಗೆ ಬಿಗಿನಿಂಗ್ ಅಲ್ಲಿ ಅನ್ಸಿರೋದಿದೆ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಟೈಮ್ ಕಳೀತಾ ಕಳೀತಾ ಅವ್ರಿಗೆ ಅನ್ಸಿದೆ ಏನು ಅಂತ ಅಂದ್ರೆ ಈ ಕನೆಕ್ಷನ್ ಅಲ್ಲಿ ಗಿವ್ ಅಪ್ ಆಗುವಂತದ್ ಏನೂ ಇಲ್ಲ, ನಾನು ಈ ಒಂದು ವ್ಯಕ್ತಿನ ಅರ್ಥ ಮಾಡ್ಕೊಳ್ಳೋಷ್ಟು, ಈ ಒಂದು ವ್ಯಕ್ತಿ ನನ್ನ ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ, ನನ್ನನ್ನು ಇವ್ರು ಅರ್ಥ ಮಾಡ್ಕೊಳ್ಳೋಷ್ಟು ಯಾರು ಕೂಡ ನನ್ನ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ತುಂಬಾನೇ ಅವ್ರಿಗೆ ಫೀಲ್ ಆಗ್ತಾ ಇದೆ. So this person feel very much very much very much happy and ನಮ್ಗೆ ಇಂಟೆನ್ಷನಲ್ ಬರೀ ಹ್ಯಾಪಿನೆಸ್ ಅಂತಾನೆ ಇಂಟ್ಯೂಷನ್ ಬರ್ತಾ ಇದೆ. ಯಾಕೆ ಅಂತ ಅಂದ್ರೆ ಇವರ ಒಂದು ಪಾಸ್ಟ್ ಅಲ್ಲಿ ಅಥವಾ ಒಂದು ಪ್ರೀವಿಯಸ್ ರಿಲೇಶನ್ಶಿಪ್ ಅಲ್ಲಿ ಅವರು ಖುಷಿಯಾಗಿರ್ಲಿಲ್ಲ, ಬಟ್ ಅವರು ಖುಷಿಯಲ್ಲಿ ಇದೀನಿ ಅನ್ನೋ ರೀತಿನಲ್ಲಿ ಎಲ್ಲರ ಹತ್ರ ತೋರಿಸ್ತಾ ಇದ್ರು. But they are not happy, they are not satisfied. But ಈ ಕನೆಕ್ಷನ್ ಅಲ್ಲಿ ನಿಮ್ಮನ್ನ ಅವ್ರು ಭೇಟಿ ಮಾಡಿದಾಗ, ಈ ಒಂದು ಕನೆಕ್ಷನ್ ಅಲ್ಲಿ ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾ ಮಾಡ್ತಾ ಅವ್ರಿಗೆ ಏನ್ ಅನ್ಸುತ್ತ ಅಂದ್ರೆ, ಸೊ ನಾನು ಎಷ್ಟು ಮನ್ಸಿಂದ ಖುಷಿಯಿಂದ ಇದ್ದೀನಿ ಈ ಒಂದು ವ್ಯಕ್ತಿ ಜೊತೆಗೆ ಅನ್ನೋದು ಅವ್ರಿಗೆ ತುಂಬಾನೇ ಫೀಲ್ ಆಗ್ತಾ ಇದೆ. ಅಂಡ್ ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ, ನನ್ನ ಜೀವನದಲ್ಲಿ ಏನೇ ಆದ್ರೂ ಕೂಡ ನನ್ನ ಜೀವನದಲ್ಲಿ ಒಬ್ಬ ವ್ಯಕ್ತಿ ಕೈ ಹಿಡಿತಾರೆ ಅಂತ ಯಾರಾದ್ರೂ ಇದ್ರೆ ಅದು ನನ್ನ ಪಾರ್ಟ್ನರ್ ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಅವರ ಜೀವನದಲ್ಲಿ ಅವ್ರು ಯಾವುದೇ ರೀತಿ ಪ್ಲಾನಿಂಗ್ ಮಾಡಿಲ್ಲ, ನನ್ನ ಜೀವನ ಹಿಂಗಿರುತ್ತೆ ಹಂಗಿರುತ್ತೆ ಅಂತ. ಬಟ್ ಇವಾಗ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಪ್ರೀತಿನಲ್ಲಿ ಕಳೀತಾ ಕಳೀತಾ ಅವ್ರಿಗೆ ಏನ್ ಅನ್ಸ್ತಾ ಇದೆ ಅಂತ ಅಂದ್ರೆ, ಈ ಒಂದು ವ್ಯಕ್ತಿಗೋಸ್ಕರ ಇವ್ರು ನನ್ಗೋಸ್ಕರ ಎಷ್ಟು ಪ್ರೀತಿ ಕೊಡ್ತಿದಾರಲ್ಲ, ಈ ಒಂದು ಪ್ರೀತಿನ ಉಳಿಸ್ಕೊಳ್ಳೋದಿಕ್ಕಾದ್ರೂ, ಈ ಒಂದು ವ್ಯಕ್ತಿನ ನಾನು ಸಂತೋಷವಾಗಿ ಇಡ್ಸ್ಕೊಳ್ಳೋದಿಕ್ಕಾದ್ರೂ ನನ್ನ ಜೀವನದಲ್ಲಿ ನಾನು ಪ್ಲಾನಿಂಗ್ ಮಾಡ್ಬೇಕು, ನನ್ನ ಜೀವನ ಬದಲಾಯಿಸ್ಕೋಬೇಕು, ನಾನು ನೋಡುವಂತ ದೃಷ್ಟಿಕೋನ ಬದಲಾಗಬೇಕು ಅನ್ನೋ ರೀತಿನಲ್ಲೆಲ್ಲ ಅವ್ರು ಯೋಚನೆ ಮಾಡ್ತಿದ್ದಾರೆ. So definitely this person is feel very much very much thinking capacity change ಆಗಿದೆ ಅಂಡ್ ಅವರ ಬಿಹೇವಿಯರ್ ಅಲ್ಲಿ ಚೇಂಜಸ್ ನ ನೀವು ನೋಡ್ತಾ ಇರಬಹುದು ಆಲ್ರೆಡಿ. ಸೊ ಇದೆಲ್ಲನೂ ಕೂಡ ನಿಮ್ಮ ಕನೆಕ್ಷನ್ ಅಲ್ಲಿ ನಿಮ್ಮ ಪ್ರೀತಿ ಅವ್ರನ್ನ ಆತರ ಬದಲಾಯಿಸಿದೆ, ಇದು ನನಗೆ ಕಾಣಿಸ್ತಾ ಇದೆ. ಸೊ ನಿಮಗೆ ಆ ಒಂದು ವ್ಯಕ್ತಿಗೆ ಅನ್ನಿಸ್ತಿರ್ಬೋದು, ಪ್ರತಿದಿನ ಕಾಲ್ ಮಾಡಲ್ಲ, ಮೆಸೇಜ್ ಮಾಡಲ್ಲ, ನಾನೇ ಕಾಲ್ ಮಾಡ್ಬೇಕು, ನಾನೇ ಮೆಸೇಜ್ ಮಾಡ್ಬೇಕು ಅಂತ. ಸೊ ಈ ಒಂದು ವ್ಯಕ್ತಿ ಪ್ರಕಾರ ಕಾಲ್ ಮೆಸೇಜ್ ಮಾಡ್ದೇನೆ ಮಾತಾಡ್ಬೇಕು, ಅದ್ರ ಅದ್ ಮಾಡ್ದೇನೆ ಪ್ರೀತಿ ಇರುತ್ತೆ ಅನ್ನೋ ರೀತಿನೆಲ್ಲ ಅವ್ರ ಅದ್ರ ಅದನ್ನೆಲ್ಲ ದಾಟ್ಬಿಟ್ಟಿದ್ದಾರೆ. ಸೊ ಈ ರೀತಿ ನನಗೆ ಫೀಲ್ ಆಗ್ತಾ ಇದೆ. ಬಟ್ ಈ ಒಂದು ವ್ಯಕ್ತಿ ಫೀಲ್ ಏನೋ ಒಂದು ಕನೆಕ್ಷನ್ ಇದೆ, ಯಾವ್ದೋ ಒಂದು ಜನ್ಮದ ಒಂದು ಋಣಾನುಬಂಧ ನಮ್ಮಿಬ್ರನ್ನ ಇಷ್ಟು ಮಟ್ಟಿಗೆ ಹತ್ರ ಮಾಡಿದೆ. ಒಂದು ಶಾರ್ಟ್ ಪೀರಿಯಡ್ ಅಲ್ಲಿ ನೀವಿಬ್ರು ಎಷ್ಟು ಮಟ್ಟಿಗೆ ಅಟ್ಯಾಚ್ಡ್ ಆಗಿದ್ರೆ, ಎಷ್ಟು ಮಟ್ಟಿಗೆ ಪ್ರೀತಿ ಮಾಡ್ತಾ ಇದ್ರೆ, ಎಷ್ಟು ಮಟ್ಟಿಗೆ ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೋತಾ ಇದ್ರ, ಸಪೋರ್ಟ್ ಮಾಡ್ಕೋತಾ ಇದ್ರ. ಸೊ ಇದೆಲ್ಲ ಅಷ್ಟು ಸುಲಭವಾಗಿ ಆಗುವಂತದ್ದಲ್ಲ, ಬಟ್ ಆಗಿದೆ, ನಡೀತಾ ಇದೆ ನಿಮ್ಮ ಜೀವನದಲ್ಲಿ ಅಂತ ಅಂದ್ರೆ ಯಾವ್ದೋ ಒಂದು ಪಾಸ್ಟ್ ಲೈಫ್ ಒಂದು ನಂಟು ನಿಮ್ಮನ್ನ ಸೆಳೀತಾ ಇದೆ ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. So which is already maybe ಇರ್ಬೋದು. ಸೊ ಡೆಫಿನೆಟ್ಲಿ ಯಾರು ಒಂದು ಶಾರ್ಟ್ ಟೈಮ್ ಆಫ್ ಪೀರಿಯಡ್ ಅಲ್ಲಿ ಅವರು ಒಬ್ಬ ವ್ಯಕ್ತಿ ನಿಮಗೆ ನಿಮ್ಮ ಒಂದು ಯೋಚನೆ ತಕ್ಕ ಹಾಗೆ ಅಲೈನ್ ಆಗ್ತಾರೆ ನಿಮ್ಮ ಒಂದು ವೈಬ್ಸ್ಗೆ, ಡೆಫಿನೆಟ್ಲಿ ಆ ಒಂದು ವ್ಯಕ್ತಿಯ ಒಂದು ಋಣಾನುಬಂಧ ಯಾವ್ದೋ ಜನ್ಮದಲ್ಲಿ ಇರುತ್ತೆ, ಅದು ನಮ್ಮನ್ನ ಗೊತ್ತಿರಲ್ಲ, ಅದು ನಮ್ಮನ್ನ ಎಚ್ಚರ ಮಾಡ್ತಾನೆ ಇರುತ್ತೆ. ಸೊ ಹಾಗಾಗಿ ಒಂದು ವ್ಯಕ್ತಿಗೂ ಕೂಡ ಅದೇ ಫೀಲ್ ಆಗ್ತಾ ಇದೆ. ಸೊ ಒಂದು ಪಾಸ್ಟ್ ಲೈಫ್ ಕನೆಕ್ಷನ್ ಏನೋ ಈ ಒಂದು ವ್ಯಕ್ತಿ ಜೊತೆಗೆ ನನ್ಗಿದೆ, ಸೊ ಅದನ್ನ ನಾನು ತಿಳ್ಕೋಬೇಕು ಅಂತ ಅಂದ್ರೆ ಡೆಫಿನೆಟ್ಲಿ ಇನ್ನೂ ಸಮಯ ಬೇಕೇನೋ ಅನ್ನೋ ರೀತಿನಲ್ಲಿ ಅವ್ರಿಗೆ ಫೀಲ್ ಆಗುತ್ತೆ. ಬಟ್ ಡೆಫಿನೆಟ್ ಆಗಿ this person is very much in love with you and ತುಂಬಾನೇ ಅವರು ಸೀರಿಯಸ್ ಆಗಿ ನಿಮ್ಮ ಜೊತೆಗಿದ್ದಾರೆ, ಯಾವುದೇ ರೀತಿ ಟೈಮ್ ಪಾಸ್ ಮಾಡ್ತಾ ಇಲ್ಲ. So this person feel very much like you know open book ಅಲ್ಲ ಇವರು. This person is something like an hidden secret book. ಅವರು ಯಾವ್ದನ್ನೂ ಅಷ್ಟೊಂದು ಮನ್ಸಾರೆ ಮನ್ಸ್ ಬಿಚ್ಚಿ ಮಾತಾಡಲ್ಲ, but still this person loving you too too much ಅಂತ ಹೇಳ್ತಾ God bless you guys.